Hi, welcome to Hosa chiguru gardaning. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಮನೆಯಲ್ಲೇ ರೋಸ್ ವಾಟರ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ರೋಸ್ ವಾಟರ್ ಮಾಡೋದಕ್ಕೆ ಕೆಮಿಕಲ್ ಹಾಕಿರುವಂಥ ರೋಸ್ಗಳನ್ನ ಬಳಸಬಾರ್ದು. ಕೆಮಿಕಲ್ ರಹಿತ ಆರ್ಗಾನಿಕ್ ರೋಸ್ಗಳನ್ನ ಬಳಸಬೇಕು. ಆರ್ಗಾನಿಕ್ ರೋಸ್ ಬಳಸೋದ್ರಿಂದ ನಮ್ಮ ಮುಖಕ್ಕೆ ಒಳ್ಳೆಯದು. ಒಂದು ಪಾತ್ರೆಗೆ ನೀರು ಹಾಕಬೇಕು. ನಾವು ಎಷ್ಟು ರೋಸ್ ತಗೊಂಡಿರ್ತೀವಿ ಆ ಕ್ವಾಂಟಿಟಿ ಮೇಲೆ ನೀರು ಹಾಕಬೇಕು. ನಾನು ಎರಡು ಚೊಂಬಷ್ಟು ನೀರು ಹಾಕಿದ್ದೀನಿ. ರೋಸ್ ಯಾವ್ದಾದ್ರು ರೋಸ್, ಯಾವ ಕಲರ್ ಆದರೂ ರೋಸು ಪರವಾಗಿಲ್ಲ. ನೀಟಾಗಿ ವಾಶ್ ಮಾಡ್ಕೊಂಡು ಅವನ್ನ ಬಳಸಬೇಕು. ನಾನು ನೀರು ಕುದ್ಮೇಲೆ ಹಾಕ್ಬಾರ್ದು, ಸ್ಕಿಪ್ ಆಗ್ಬಿಟ್ಟೈತೆ. ನನ್ನ ಪಾಪು ಏನೋ ಅಡುಗೆನ ಮಾಡಿಲ್ಲ ಉಂಟು, ಅದು ಆನೇ ಮಾಡಿಲ್ಲ, ನಾನು ಮರ್ತ್ಕೊಂಡು. ಅದನ್ನು ನಾನು ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಮ್ಗೆ ತೋರ್ಸೋಕ್ಕೋಸ್ಕರ ಹಾಕ್ತಿದ್ದೀನಿ. ಈ ಥರ ಹಾಕ್ಕೊಂಡು ಅದನ್ನು ಒಂದು ಈ ಥರ ರೋಸೆಲ್ಲ ಹಾಕಿದ್ಮೇಲೆ ಒಳಗಡೆಗೆ ಒಂದು ಬೌಲ್ ಮಡಿಕೋಬೇಕು. ಅಂದರೆ ಆವಿಯಾದ್ದು ರೋಸ್ ವಾಟರ್ ಎಲ್ಲ ಅದರೊಳಗಡೆ ಬರಬೇಕಲ್ಲ, ಅದಕ್ಕೋಸ್ಕರ. ರೋಜ್ ವಾಟರ್ ಬಳಸೋದ್ರಿಂದ ಮುಖ ಕ್ಲೀನ್ ಆಗುತ್ತೆ. ಈ ಥರ ಪಾತ್ರೆ ತಗೊಳ್ಳಿ, ಇಟ್ಕೊಂಡು ನಾವು ಈ ಕೈಲಿ ಇಟ್ಕೋತೀವಲ್ಲ, ಅದನ್ನು ಏನು ಮಾಡಬೇಕು, ಆಪೋಸಿಟ್ ಕೆಳಗಡೆ ಮಡಗಬೇಕು. ಬೌಲ್ಗೆ ಅದು ಒಳಗಡೆ ಮಧ್ಯಕ್ಕೆ ಬರಬೇಕು. ಅದು ಆವಿಯಾಗಿ ಮೇಕ್ ಬರುತ್ತಲ್ಲ, ಆ ನೀರೆಲ್ಲ ರೋಸ್ ವಾಟರೆಲ್ಲ ಅದರೊಳಗಡೆ ಅನ್ಕೋ ಥರ ಮಡಗ್ಬಿಟ್ಟು ಮಾಡಬೇಕು. ಆಗ ರೋಸ್ ವಾಟರು ಆವಿಯಾಗೋ ಮೇಲ್ಗಡೆ ನೀರೆಲ್ಲ ಏನಾಗುತ್ತೆ, ಅದರಿಂದ ಹೋಗಿ ಮತ್ತೆ ರಿಟರ್ನ್ ಕೆಳಗಡೆ ಆ ಬೌಲ್ ಒಳಕ್ಕೆ ಬೀಳುತ್ತೆ. ನಾನು ಮತ್ತೆ ನೋಡ್ತಾ ಎಷ್ಟಾಗಿದೆ ಅಂತ, ಒಂದು ಸ್ವಲ್ಪ ಆಗಿತ್ತು, ಮತ್ತೆ ರಿಟರ್ನ್ ಮುಚ್ಚಿದೆ. ಮಿನಿಮಮ್ಮು ಒಂದು ಮುಕ್ಕಾಲು ಅವರಾರು ಬೇಕು ಇದು ಆಗೋಕ್ಕೆ. ಈಗ ನಾನು ರಿಟರ್ನ್ ನೋಡಿದೆ ಆಗೈತಾ ಹಿಂಗೆ ಅಂತ. ನೋಡಿ, ಹಂಗೆ ತೊಟ್ಟು ತೊಟ್ಟು ಅನ್ಕುತ್ತೆ ಇದು. ನೋಡಿ, ಆ ಥರ ಅನ್ಕಿ ಅನ್ಕಿ ಅದೇನಾಗುತ್ತೆ, ರೋಸ್ ವಾಟರೆಲ್ಲ ಕಲೆಕ್ಟ್ ಆಗುತ್ತೆ ಆ ಬೌಲ್ ಒಳಕ್ಕೆ. ನಾವು ಮನೇಲೇ ಮಾಡ್ಕೊಂಡಿರೋ ರೋಸ್ ವಾಟರು ತುಂಬ ಬೆಸ್ಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂತಂದರೆ, ಮುಖ ಕ್ಲೀನ್ ಅನಿಸುತ್ತೆ, ಚರ್ಮನ ವೈಟಾಗಿರಿಸುತ್ತೆ, ಮತ್ತು ಮೊಡವೆ ಬರ್ದಂಗೆ ತಡೆಯುತ್ತೆ ಈ ರೋಸ್ ವಾಟರ್ನ ಬಳಸೋದ್ರಿಂದ. ವಯಸ್ಸಾಗದಂತೆ ತಡೆಯುತ್ತೆ, ಮುಖ ಶೈನಿಂಗ್ ಬರುತ್ತೆ. ಮತ್ತು ನಮ್ಮ ಮುಖ ಯಾವಾಗಲೂ ತುಂಬ ಉರಿ ಕಾಣ, ಉಷ್ಣತೆ ಜಾಸ್ತಿ ಆದಾಗ ಮುಖ ಉರಿ ಕಾಣಿಸ್ದಾಗ ಏನಾಗುತ್ತೆ, ಇದು ಹಚ್ಕೊಂಡಾಗ ತಂಪಾಗಿರುತ್ತೆ ಮುಖ. ಡ್ರೈ ಸ್ಕಿನ್ ಆಗಿದ್ದರೆ ಅದು ಸಾಫ್ಟ್ ಸ್ಕಿನ್ ಆಗುತ್ತೆ ಇದು ಹಚ್ಚೋದ್ರಿಂದ. ಪಿಂಪಲ್ ಬರಲ್ಲ ಮುಖದಲ್ಲಿ. ಈಗ ರೋಸ್ ವಾಟರ್ ರೆಡಿಯಾಗಿದೆ. ಒಂದು ಮುಕ್ಕಾಲು ಅವರ್ ತಗತ್ತು ನೋಡಿ, ಈಗ ರೆಡಿಯಾಗಿದೆ. ಈ ಕಲರ್ ವೈಟ್ ಕಲರೇ ಬಂದಿದೆ, ಅದು ಇದೇ ಕಲರ್ ಬರೋದು ರೋಸ್ ವಾಟರು. ಮುಖಕ್ಕೆ ನಾವು ಮುಖಕ್ಕಾಗಲಿ ಚರ್ಮಕ್ಕಾಗಲಿ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಗಳನ್ನ ನಾವು ಕಡಿಮೆ ಮಾಡಬೇಕು ಬಳಸೋದನ್ನ.
ಇಲ್ಲಾಂದರೆ ನಮಗೆ ಬ್ಲಡ್ ಕ್ಯಾನ್ಸರ್ ಆಗೋದು ಸಾಧ್ಯತೆ ಇರ್ತದೆ. ಜಾಸ್ತಿ ಕೆಮಿಕಲ್ ಬಳಸ್ತಾ ಬಳಸ್ತಾ ಏನಾಗುತ್ತೆ, ನಮ್ಮ ದೇಹ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆ ಕೆಮಿಕಲ್ಲು, ಬ್ಲಡ್ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರುತ್ತೆ. ಬೇರೆ ಬೇರೆ ಚರ್ಮದ ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಆದಷ್ಟು ನಾವು ಕೆಮಿಕಲ್ ಸೌಂದರ್ಯ ಹೆಚ್ಚಿಸಬೇಕು ಅನ್ನೋಕ್ಕೋಸ್ಕರ ನಾವೇನು ಮಾಡ್ತೀವಿ, ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಗಳನ್ನ ನಾವು ಬಳಸ್ತೀವಿ, ಯೂಸ್ ಮಾಡ್ತೀವಿ. ಬಳಸೋದ್ರಿಂದ ನೋಡಿ ಇಷ್ಟೆಲ್ಲ ಪ್ರಾಬ್ಲಮ್ ಬರುತ್ತೆ. ಹತ್ತು ನಿಮ್ ಒನ್ ಅವರ್ ಕೆಲಸ ಇದು, ಏನು ಜಾಸ್ತಿ ಹೊತ್ತಾಗಲ್ಲ. ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಎಷ್ಟು ಉಪಯೋಗ ಇದೆ ನೋಡಿ. ಏನು ನಾವು ರೋಸ್ ವಾಟರ್ ಅಥವಾ ರೋಸ್ ವಾಟರ್ ಅಂತಲ್ಲ, ಬೇರೆ ಯಾವುದೇ ಪ್ರಾಡ ಪ್ರಾಡಕ್ಟ್ಗಳನ್ನ ನಾವು ಮುಖಕ್ಕೆ ಚರ್ಮಕ್ಕೆ ಅಂತ ತೊಗೊಂಡಿರ್ತೀವಿ. ಅದರಲ್ಲಿ ನಾವು ಕೆಮಿಕಲ್ ಇಲ್ದೇ ಬಳಸಿರ್ತಾರೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ನಾವೇನು ಮಾಡ್ತೀವಿ, ಬಳಸ್ತೀವಿ. ಒಟ್ನಲ್ಲಿ ನಮ್ಮ ಸೌಂದರ್ಯ ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ ನಾವು ಏನು ಬೇಕಾದರೂ ಎಷ್ಟೇ ದುಡ್ಡು ಖರ್ಚಾದ್ರೂ ಮಾಡ್ತೀವಿ. ನೋಡಿ, ನಾನು ಅದನ್ನ ಯೂಸ್ ಅದನ್ನ ಮಾಡಿರೋಂಥ ರೋಸ್ ವಾಟರ್ನ ನಾನೇನು ಮಾಡ್ತಿದ್ದೀನಿ, ಒರೆಸ್ತಿದ್ದೀನಿ ಒಂದು ಹತ್ತಿ ತೊಗೊಂಡು ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ನೀಟಾಗಿ ಶೈನಿ ಕಾಣುತ್ತೆ. ಫಸ್ಟ್ ಹೆಂಗಿತ್ತು ಕೈ, ಈ ಥರ ಈಗ ಹೆಂಗಾಗಿದೆ ನೋಡಿ. ಅದೆಷ್ಟು ಗಲೀಜಿಂದೆ ಅಂತ ಹತ್ತಿಲಿ ತೋರಿಸ್ತೀನಿ ನೋಡಿ, ಎಷ್ಟು ಗಲೀಜೆಲ್ಲನೂ ತೆಗೀತು ಅಂತ ರೋಸ್ ವಾಟರು. ತುಂಬ ಒಳ್ಳೆಯದು ಇದು, ನಮ್ಮ ಮುಖನ ನಮ್ಮ ಸೌಂದರ್ಯನ ತುಂಬ ಹೆಚ್ಚಿಸ್ತದೆ ರೋಸ್ ವಾಟರು. ನಾವು ಏನಕ್ಕಾದ್ರು ನಾವು ಮುಖಕ್ಕೆ ಹಾಕೊಳ್ಳೋದ್ರಲ್ಲಿ ನಾವು ಒರೆಸ್ ಮಾಡ್ಕೊತೀವಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಕೊಬೋದು ರೋಸ್ ವಾಟರ್ನ. ನೀವೇ ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆದಷ್ಟು ನಮಗೆ ಗೊತ್ತಿರೋಂಥ ಇದನ್ನು ನಾವೇ ಮನೆಯಲ್ಲೇ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಮ್ಮ ಆರೋಗ್ಯಕ್ಕೆ ಆಗಿರ್ಬೋದು ಅಥವಾ ನಮ್ಮ ದೇಹಕ್ಕೆ ಆಗಿರ್ಬೋದು. ನಾವು ಮನೇಲಿ ನಮ್ಮ ಕಣ್ಣಾರೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೂ ಖುಷಿ ಇರುತ್ತೆ ಮತ್ತು ತುಂಬ ಆರೋಗ್ಯವಾಗಿ ಇರ್ಬೋದು. ನೋಡಿ, ಈ ಥರ ಆಗಿದೆ ಲಾಸ್ಟ್ನಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.